ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಗಣಿತ ವಿಷಯದ 5 ಅಂಕದ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಸೊ ಈಗ ಆಲ್ರೆಡಿ ಮಕ್ಕಳ ನಿಮಗೆ 2 ಅಂಕ, 3 ಮತ್ತು 4 ಅಂಕಕ್ಕೆ ಯಾವೆಲ್ಲ ಪ್ರಶ್ನೆಗಳು ಬರ್ತವೆ ಅಂತ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ಅದರ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ 5 ಅಂಕದ ಪ್ರಶ್ನೆಯನ್ನು ನಾವು ಡಿಸ್ಕಷನ್ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ 5 ಅಂಕದ ಪ್ರಶ್ನೆಗೆ ಮಕ್ಕಳೇ ನಿಮಗೆ ಲಾಸ್ಟ್ ಮೇನ್ 38ನೆಯ ಪ್ರಶ್ನೆ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಸೊ ಈ ಪಾಠದಿಂದಲೇ ಕೇಳ್ತಾ ಇದ್ದಾರೆ. ಇವನ್ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ ಮತ್ತು ನಿಮ್ಮ ಪ್ರಿಪರೇಟರಿ ಎರಡರಲ್ಲೂ ಸಹ ನಿಮಗೆ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳನ್ನೇ 5 ಅಂಕಕ್ಕೆ ಕೇಳಿರೋದು. ಸೊ ಅಲ್ಲಿ ನಿಮಗೆ ಸ್ವಲ್ಪ ಅನ್ವಯದ ಪ್ರಶ್ನೆಗಳು ಇರ್ತವೆ. ಸೊ ಅಲ್ಲಿ ನೀವೇನು ಮಾಡಬೇಕಂದ್ರೆ ಪ್ರಶ್ನೆಯಿಂದ ಒಂದು 2-3 ಬಾರಿ ಬಿಡಿಸಿ ಓದ್ಕೊಳ್ಳಿ. ಸೊ ಏನನ್ನ ಕೊಟ್ಟಿದ್ದಾರೆ, ಯಾವ ಆಕೃತಿ ಕೊಟ್ಟಿದ್ದಾರೆ, ಏನನ್ನ ಕಂಡುಹಿಡಿಯಲಿಕ್ಕೆ ಘನಫಲನ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣನ ಅಥವಾ ಪೂರ್ಣ ಮೇಲ್ಮೈ ವಿಸ್ತೀರ್ಣನ, ಸೊ ಅದನ್ನು ಅರ್ಥ ಮಾಡಿಕೊಂಡು ಫಾರ್ಮುಲಕ್ಕೆ ಸರಿಯಾಗಿ ಸಬ್ಸ್ಟಿಟ್ಯೂಟ್ ಮಾಡಿ ಲೆಕ್ಕವನ್ನು ಕಂಡಿಡ್ಕೋಬೋದು. ಸೊ ಆ ರೀತಿಯ ಅನ್ವಯದ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಬಿಡಿಸ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಲೋಹದ ಹಾಳೆಯಿಂದ ತಯಾರಿಸಿದ ಒಂದು ನೇರ ಸಿಲಿಂಡರ್ ಆಕೃತಿಯ ಪಾತ್ರೆಯ ತಳಭಾಗವನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಶಂಕು ಆಕೃತಿಯ ಲೋಹದ ಪಾತ್ರೆಯಿಂದ ಮುಚ್ಚಲಾಗಿದೆ. ಸಿಲಿಂಡರಿನ ವೃತ್ತಪಾದದ ತ್ರಿಜ್ಯ ಮತ್ತು ಶಂಕುವಿನ ವೃತ್ತಪಾದ ತ್ರಿಜ್ಯ 7 ಸೆಂಟಿಮೀಟರ್ಗೆ ಸಮನಾಗಿದೆ. ಸಿಲಿಂಡರ್ನ ಎತ್ತರ 20 ಸೆಂಟಿಮೀಟರ್ ಮತ್ತು ಶಂಕುವಿನ ಎತ್ತರ 3 ಸೆಂಟಿಮೀಟರ್ ಆಗಿದೆ. ಈ ಪಾತ್ರೆಯಲ್ಲಿ ಸಂಪೂರ್ಣವಾಗಿ ಹಾಲನ್ನು ತುಂಬಲು 1 ಲೀಟರ್ ಹಾಲಿಗೆ ರು 20ರಂತೆ ಎಷ್ಟು ಹಣ ಬೇಕಾಗುತ್ತದೆ ಎಂದು ಕಂಡುಹಿಡಿಯಿರಿ. ಸೊ ಈ ಒಂದು ಪ್ರಶ್ನೆ, ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ನಾನು ನಿಮ್ಮ ಎಕ್ಸಾಮಲ್ಲಿ 2019ರಿಂದ ಕೇಳಿರುವಂತಹ ಎಲ್ಲ ಅನ್ವಯದ ಪ್ರಶ್ನೆಗಳನ್ನೇ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಿದ್ದೀನಿ. ಸೊ ಚಿತ್ರವನ್ನು ನೋಡಿ ಮಕ್ಕಳೇ, ಇಲ್ಲೊಂದು ಸಿಲಿಂಡರ್ ಇದೆ, ಇಲ್ಲಿ ನಿಮಗೆ ಒಂದು ಶಂಕು ಇದೆ, ಅರ್ಥ ಆಗ್ತಾ ಇದೆಯಾ? ಸೊ ಸಿಲಿಂಡರಿನ ಎತ್ತರ ಕೊಟ್ಟಿದ್ದಾರೆ 20 ಸೆಂಟಿಮೀಟರ್, ತ್ರಿಜ್ಯನು ಕೊಟ್ಟಿದ್ದಾರೆ 7 ಸೆಂಟಿಮೀಟರ್, ಶಂಕುವಿನ ತ್ರಿಜ್ಯನು ಕೊಟ್ಟಿದ್ದಾರೆ, ಅದು ಸಹ 7 ಸೆಂಟಿಮೀಟರೇ ಆಗಿದೆ, ಎತ್ತರ 3 ಸೆಂಟಿಮೀಟರ್. ಸೊ ಮತ್ತೆ 1 ಲೀಟರ್ ಹಾಲಿಂದ ಬೆಲೆನೂ ಕೊಟ್ಟಿದ್ದಾರೆ 20 ರೂಪಾಯಿ. ಸೊ ಈಗ ನಾವು ಏನನ್ನ ಕಂಡುಹಿಡಿಬೇಕು ಅಂತ ಹೇಳಿದ್ರೆ, ಈ ಒಂದು ಸಿಲಿಂಡರ್ ಎಷ್ಟು ಹಾಲನ್ನ ಹಿಡಿಯುತ್ತೆ, ಹಾಗಾದ್ರೆ 1 ಲೀಟರ್ಗೆ 20 ರೂಪಾಯಿ ಇದ್ರೆ ಎಷ್ಟು ಹಾಲಿರುತ್ತೆ, ಅದಕ್ಕೆ ದುಡ್ಡು ಎಷ್ಟಾಗುತ್ತೆ, ಅದನ್ನ ಕಂಡುಹಿಡಿಬೇಕು. ಸೊ ಈಗ ನಾವು ಹಾಲಿನ ಅಳತೆ, ಹಾಲು ಎಷ್ಟು ಹಿಡಿಯುತ್ತೆ ಅಂದ್ರೆ ಅದ್ರ ಘನಫಲ ಕಂಡುಹಿಡಿಬೇಕು ಆಬ್ವಿಯಸ್ಲಿ, ಹೌದಾ? ಸೊ ಹಾಗಾಗಿ ಏನ್ ಮಾಡ್ತೀವಿ ಅಂದ್ರೆ ಪಾತ್ರೆಯ ಗಾತ್ರ, ಒಟ್ಟು ಪಾತ್ರೆ ಗಾತ್ರ is equal to ಸಿಲಿಂಡರಿನ ಘನಫಲ ಮೈನಸ್ ಶಂಕುವಿನ ಘನಫಲ ಮಾಡಬೇಕು. ಸೊ ಗೊತ್ತಾಗ್ಲಿಲ್ಲ ಅಂದ್ರೆ ಫಸ್ಟ್ ಸಿಲಿಂಡರಿನ ಘನಫಲ V is equal to pi r square h, ಈ ಸೂತ್ರಕ್ಕೆ ಬೆಲೆಗಳನ್ನು ಸಬ್ಸ್ಟಿಟ್ಯೂಟ್ ಮಾಡಿ ಸಿಲಿಂಡರಿನ ಘನಫಲವನ್ನು ಕಂಡಿಟ್ಕೊಳ್ಳಿ. ಸೊ ಅಲ್ಲಿಗೆ ಏನಾಗುತ್ತೆ ಅಂದರೆ 3080 ಸೆಂಟಿಮೀಟರ್ ಸ್ಕ್ವೇರ್ ಕ್ಯೂಬು ಆಗುತ್ತೆ. ಏಕೆಂತ ಹೇಳಿದ್ರೆ ಆರ್ ಅಂದರೆ 7, ಎಚ್ 20. ಸೊ ಬೆಲೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಅಷ್ಟು ಬರುತ್ತೆ. ನೆಕ್ಸ್ಟ್ ಶಂಕುವಿನ ಘನಫಲ V is equal to 1/3 pi r square h.
ಬೆಲೆಗಳನ್ನ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ 154 ಸೆಂಟಿಮೀಟರ್ ಕ್ಯೂಬ್ ಬರುತ್ತೆ. ಹಾಗಾಗಿ ಪಾತ್ರೆಯ ಗಾತ್ರ ಏನಾಗುತ್ತೆ? ಸಿಲಿಂಡರಿನ ಘನಫಲ ಮೈನಸ್ ಶಂಕುವಿನ ಘನಫಲ ಮಾಡಿದ್ರೆ 2926 ಸೆಂಟಿಮೀಟರ್ ಕ್ಯೂಬ್ ಆಗುತ್ತೆ. ಅಂದರೆ 2 ಲೀಟ್ರು 926 ml ಹಾಲನ್ನು ಹಿಡಿಯುತ್ತೆ ಅದು. ಸೊ ಹಾಗಾಗಿ ಹೆಂಗೆ ಅಂತ ಹೇಳಿದ್ರೆ 1 ಲೀಟ್ರಿಗೆ 1000 ಸೆಂಟಿಮೀಟರ್ ಕ್ಯೂಬ್. ಹಾಗಾಗಿ 2926 ಸೆಂಟಿಮೀಟರ್ ಕ್ಯೂಬ್ ಅಂದರೆ 2.926 ಲೀಟರ್. ಸೊ ಹಾಗಾಗಿ ಸಂಪೂರ್ಣವಾಗಿ ಪಾತ್ರೆಗೆ ಹಾಲನ್ನು ತುಂಬಲು ಬೇಕಾಗುವ ಹಣ 20 ಇಂಟು 2.926. ಸೊ ಹಾಗೆ 58 ರೂಪಾಯಿ ಬೇಕಾಗುತ್ತೆ. ಸೊ ಪ್ರಶ್ನೆ ಈಸಿಯಾಗಿದೆ ಮಕ್ಕಳ, ನೀವು ಅದನ್ನು ಬಿಡಿಸಿ ಓದ್ಕೊಳ್ಳಿ, ಆಗ ನಿಮಗೆ ಏನು ಕೊಟ್ಟಿದ್ದಾರೆ, ಏನು ಕಂಡುಹಿಡಿಬೇಕು ಅನ್ನೋದು ಅರ್ಥ ಆಗುತ್ತೆ. ಎರಡನೇ ಲೆಕ್ಕ, ತ್ರಿಜ್ಯವು 14 ಸೆಂಟಿಮೀಟರ್ ಇರುವ ಒಂದು ಅರ್ಧಗೋಳಾಕೃತಿಯ ಪಾತ್ರೆಯಲ್ಲಿ ಪೂರ್ಣವಾಗಿ ಮರಳನ್ನು ತುಂಬಿದೆ. ಆ ಮರಳನ್ನ ಸಮದಟ್ಟಾದ ನೆಲದ ಮೇಲೆ ಸುರಿದಾಗ ಆ ಮರಳಿನ ರಾಶಿ ಶಂಕುವಿನ ಆಕೃತಿಗೆ ಬರ್ತಾ ಇದೆ. ಅಂದ್ರೆ ಇಲ್ಲಿ ಅರ್ಧಗೋಳದ ಪಾತ್ರೆಯಲ್ಲಿರುವ ಮರಳನ್ನ ನೆಲದ ಮೇಲೆ ಹಾಕಿದ್ರೆ ಅಲ್ಲಿ ಒಂದು ಮರಳಿನ ರಾಶಿ ಆಗ್ತಾ ಇದೆ, ಅದು ಶಂಕುವಿನ ಗಾತ್ರ. ಅಂದ್ರೆ ಅರ್ಧಗೋಳದ ಪಾತ್ರೆಯಲ್ಲಿರುವಂತಹ ಮರಳು that is equal to ಶಂಕುವಿನ ಆಕೃತಿಯಲ್ಲಿ ಇರುತ್ತೆ. ಹಾಗಾಗಿ ಅಲ್ಲಿ ಏನು ಲಾಸು ಆಗಲ್ಲ, ಗೇನು ಆಗಲ್ಲ. ಹಾಗಾಗಿ ಈ ಶಂಕು ಆಕೃತಿಯ ಮರಳಿನ ರಾಶಿಯ ಎತ್ತರ 7 ಸೆಂಟಿಮೀಟರ್ ಆದರೆ ಶಂಕುವಿನ ವೃತ್ತಪಾದವು ನೆಲದ ಮೇಲಿನ ಎಷ್ಟು ವಿಸ್ತೀರ್ಣ ಆಕ್ರಮಿಸ್ತದೆ? ಸೊ ಹಾಗಾಗಿ ಅಲ್ಲಿ ನಮಗೆ ಅರ್ಧಗೋಳದ ತ್ರಿಜ್ಯವನ್ನ ಕೊಟ್ಟಿದ್ದಾರೆ ಆಲ್ರೆಡಿ 14 ಸೆಂಟಿಮೀಟರ್. ಸೊ ಹಾಗಾಗಿ ಶಂಕುವಿನ ಎತ್ತರನೂ ಇದೆ 7 ಸೆಂಟಿಮೀಟರ್. ಹಾಗಾಗಿ ಶಂಕುವಿನ ತ್ರಿಜ್ಯ ಕಂಡಿಡ್ಕೋಬೇಕು. ನಮಗೆ ಗೊತ್ತಿರೋದೇನಪ್ಪ, ಅರ್ಧಗೋಳದ ಘನಫಲ is equal to ಶಂಕುವಿನ ಘನಫಲ. ಯಾಕೆಂದ್ರೆ ಅರ್ಧಗೋಳದಲ್ಲಿ ತುಂಬಿಸಿದಂತಹ ಮರಳು ಶಂಕುವಿನೊಳಗೆ ತುಂಬಿಸಿಟ್ಟಿದಾಗ ಸಿಕ್ಕಿದ್ದಕ್ಕೂ ಸೇಮ್ ಸಮ ಇರುತ್ತೆ. ಹಾಗಾಗಿ ಇವೆರಡರ ಸೂತ್ರ ಬರ್ಕೊಳ್ಳಿ. 3 3 ಕ್ಯಾನ್ಸಲ್ ಆಗುತ್ತೆ, ಪೈ ಪೈ ಕ್ಯಾನ್ಸಲ್ ಆಗುತ್ತೆ. ಉಳಿಯುವಂಥದ್ದಕ್ಕೆ 2 into 14 cube is equal to r square into 7. So ಹಾಗಾಗಿ ಆರನ್ನು ಕಂಡಿಡ್ಕೊಳ್ಳೋಣ. ಸೊ ಆರ್ ನಮಗೆ 28 ಸೆಂಟಿಮೀಟರ್ ಆಗುತ್ತೆ. ಓಕೆನಾ? ಸೊ ಈಗ ಆ ಆರನ್ನು ತೆಗೆದುಕೊಂಡು ಶಂಕುವಿನ ವೃತ್ತಪಾದದ ನೆಲದ ಮೇಲೆ ಅವ್ರು ಕೇಳಿರೋದೇನು, ಮರಳನ್ನ ನೆಲಕ್ಕೆ ಹಾಕಿದಾಗ ಆ ವೃತ್ತಪಾದದ ಆಕ್ರಮಿಸಿದಂತಹ ಅದರ ವಿಸ್ತೀರ್ಣ ಕೇಳಿದ್ದಾರೆ. ಸೊ ಹಾಗಾಗಿ ವೃತ್ತಪಾದ ಅಂತ ಹೇಳಿದ್ರೆ ಪೈ ಆರ್ ಸ್ಕ್ವೇರ್ ಆಗುತ್ತೆ, ವೃತ್ತ ಇರೋದ್ರಿಂದ ಪೈ ಆರ್ ಸ್ಕ್ವೇರ್ ಆಗುತ್ತೆ. ಸೊ ಹಾಗಾಗಿ 22/7 ಇಂಟು 28 ಸ್ಕ್ವೇರ್ ಮಾಡಿದ್ರೆ 2464 ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತೆ. ಈ ರೀತಿಯ ಲೆಕ್ಕವನ್ನು ಬಿಡಿಸ್ಬೇಕು. ನೆಕ್ಸ್ಟ್ 2019ರಲ್ಲಿ ಈ ಲೆಕ್ಕವನ್ನು ಕೇಳಿದ್ದಾರೆ ನೋಡಿ. ಚಿತ್ರದಲ್ಲಿ ತೋರಿಸಿರುವಂತೆ ಸಿಲಿಂಡರ್ನ ಎರಡೂ ಬದಿಗಳಲ್ಲಿ ಸಮತ್ರಿಜ್ಯವಿರುವ, ಅಂದ್ರೆ ಇದು 1 ಸೆಂಟಿಮೀಟರ್ ಇದು 1 ಸೆಂಟಿಮೀಟರ್ ಇರುವ ಅರ್ಧಗೋಳ ಜೋಡಿಸಿರುವ ಆಕಾರದಲ್ಲಿ ಒಂದು ಹಾಲಿನ ಟ್ಯಾಂಕ್ ಅನ್ನು ನಿರ್ಮಿಸಲಾಗಿದೆ. ಈ ಟ್ಯಾಂಕ್ನ ಒಟ್ಟು ಎತ್ತರ ಅಂದ್ರೆ ಈ ಅರ್ಧಗೋಳದಿಂದ ಈ ಅರ್ಧಗೋಳದವರೆಗಿನ ಒಟ್ಟು ಎತ್ತರ 6 ಮೀಟರ್.
ಮತ್ತು ತ್ರಿಜ್ಯ 1 ಮೀಟರ್ ಕೊಟ್ಟಿದ್ದಾರೆ. ಹಾಗಾದರೆ ಆ ಟ್ಯಾಂಕಿಯಲ್ಲಿ ತುಂಬಬಹುದಾದ ಗರಿಷ್ಠ ಹಾಲಿನ ಪ್ರಮಾಣವನ್ನು ಲೀಟರ್ಗಳಲ್ಲಿ ಕಂಡುಹಿಡಿಬೇಕು, ರೈಟ್? ಸೊ ಈಗ ನಮಗೆ ಆ ಸಂಪೂರ್ಣ ಎತ್ತರ ಎಷ್ಟು? 6 ಮೀಟ್ರು, ಅರ್ಧಗೋಳ ಎರಡೂ ಕಡೆ ಅರ್ಧಗೋಳ ಸೇರಿ. ಸೊ ಹಾಗಾಗಿ ಇಲ್ಲೂ 1 ಸೆಂಟಿಮೀಟ್ರ್ ತ್ರಿಜ್ಯ ಇದೆ, ಇಲ್ಲೂ 1 ಸೆಂಟಿಮೀಟ್ರ್ ತ್ರಿಜ್ಯ ಇದೆ. ಹಾಗಾಗಿ ಬರೀ ಸಿಲಿಂಡರಿನ ಎತ್ತರ ಏನಾಗುತ್ತೆ? 6 - 2 4 ಮೀಟ್ರ್ ಆಯಿತು. ಸೊ ಟ್ಯಾಂಕ್ನ ಒಟ್ಟು ಎತ್ತರ 6 ಮೀಟ್ರು, ಬರೀ ಸಿಲಿಂಡರಿನ ಎತ್ತರ 4 ಮೀಟ್ರು, ಅರ್ಧಗೋಳದ ತ್ರಿಜ್ಯ 1 ಸೆಂಟಿಮೀಟರ್ ಆಗಿದೆ. ಹಾಗಾಗಿ ಹಾಲಿನ ಟ್ಯಾಂಕಿನ ಗಾತ್ರ ಏನಾಗ್ತದೆ? ಎರಡೂ ಅರ್ಧಗೋಳಗಳ ಘನಫಲ ಪ್ಲಸ್ ಸಿಲಿಂಡರಿನ ಘನಫಲ. ಸೊ ಸೂತ್ರವನ್ನು ಬರ್ಕೊಳ್ಳಿ. ಕಾಮನ್ ಆಗಿರೋದನ್ನ ಹೊರಗಡೆ ತಗೊಂಡ್ರೆ pi r square into 4/3 r in r plus h ಆಗುತ್ತೆ. ಸೊ ಆರ್ ಮತ್ತು ಹೆಚ್ ಬೆಲೆಯನ್ನು ನಾವು ಅಲ್ಲಿ ಹಾಕೊಳ್ಳೋಣ. ಸೊ ಹಾಕಿದ್ರೆ ನಮಗೆ ಟ್ಯಾಂಕಿಯ ಗಾತ್ರ ಏನು ಬರ್ತದೆ? 16.762 ಮೀಟರ್ ಕ್ಯೂಬ್ ಆಗುತ್ತೆ, ರೈಟ್? ಸೊ ಹಾಗಾಗಿ 1 ಮೀಟರ್ ಕ್ಯೂಬ್ ಅಂದರೆ 1000 ಲೀಟರ್. ದೇರ್ಫೋರ್ ಅದು ತುಂಬಬಹುದಾದಂತಹ ಗರಿಷ್ಠ ಪ್ರಮಾಣ ಎಷ್ಟಪ್ಪ ಅಂತ ಹೇಳಿದ್ರೆ 16.762 ಇಂಟು 1000 ಮಾಡಿದ್ರೆ 16,762 ಲೀಟ್ರ್ ಹಿಡಿಯುತ್ತೆ. ಅರ್ಥ ಆಗಿದೆಯಲ್ಲ? ನೆಕ್ಸ್ಟ್ ಇದು 2019ರಲ್ಲಿ ಕೇಳಿದೆ ನೋಡಿ. 12 ಸೆಂಟಿಮೀಟರ್ ಪಾದದ ತ್ರಿಜ್ಯ ಹಾಗೂ 20 ಸೆಂಟಿಮೀಟರ್ ಎತ್ತರ ಇರುವ ಶಂಕುವಿನ ಮೇಲ್ಭಾಗದಿಂದ ಪಾದದ ತ್ರಿಜ್ಯ 3 ಸೆಂಟಿಮೀಟರ್ ಇರುವಂತೆ ಒಂದು ಸಣ್ಣ ಶಂಕುವನ್ನು ಕತ್ತರಿಸಿ ತೆಗೆಯಲಾಗಿದೆ. ಹೀಗೆ ಉಂಟಾದ ಶಂಕುವಿನ ಭಿನ್ನಕದ ಘನಫಲ ಕಂಡುಹಿಡಿಯಿರಿ. ಸೊ ಈಗ ಇಲ್ಲಿ ನೋಡಿ, 12 ಸೆಂಟಿಮೀಟರ್ ಪಾದದ ತ್ರಿಜ್ಯ ಮತ್ತು ಇದು 20 ಸೆಂಟಿಮೀಟರ್ ಎತ್ತರ ಇದೆ. ಮತ್ತು ಅದನ್ನು ಪಾದದಿಂದ ಶಂಕು ಎತ್ತರ ಇರುವಂತಹ ಶಂಕುವಿನ ಮೇಲ್ಭಾಗದಿಂದ ಪಾದದ ತ್ರಿಜ್ಯ 3 ಸೆಂಟಿಮೀಟರ್, ಇಲ್ಲಿಂದ ಇಲ್ಲಿಗೆ 3 ಸೆಂಟಿಮೀಟರ್ ಇರೋ ಹೈಟಲ್ಲಿ ಏನು ಮಾಡಬೇಕು? ಅದನ್ನು ಕತ್ತರಿಸ್ಬೇಕು. ಆ ಶಂಕುವನ್ನು ಕತ್ತರಿಸಿದಾಗ ನಮಗೆ ಭಿನ್ನಕ ಉಂಟಾಗ್ತಾ ಇದೆ. ಹಾಗಾಗಿ ಭಿನ್ನಕದ ಘನಫಲವನ್ನು ಕಂಡುಹಿಡಿಯಬೇಕು. ಸೊ ಇಲ್ಲಿ ಚಿತ್ರ ನೋಡಿದರೆ ನಮ್ಗೆ ಅರ್ಥ ಆಗುತ್ತೆ. ಇಲ್ಲೊಂದು ತ್ರಿಭುಜ ಉಂಟಾಗಿದೆ APQ. So ಥೇಲ್ಸ್ನ ಪ್ರಮೇಯದ ಉಪಪ್ರಮೇಯದ ಪ್ರಕಾರ PQ parallel to BC. Therefore ಏನಾಗುತ್ತೆ? BC by PQ is equal to AB by AP. Therefore R1 by R2 is equal to H1 by 20. So H1 is equal to ಏನಾಗುತ್ತೆ ಅಂದರೆ 5 ಸೆಂಟಿಮೀಟರ್ ಆಗುತ್ತೆ. ಸೊ ಹಾಗಾಗಿ ಶಂಕುವಿನ ಭಿನ್ನಕದ ಎತ್ತರ ಏನಾಗುತ್ತೆ? BP is equal to AP minus AB. So 20 minus 5 15 centimetre ಆಯಿತು. ಹಾಗಾಗಿ ಶಂಕುವಿನ ಭಿನ್ನಕದ ಘನಫಲದ ಸೂತ್ರ V is equal to 1/3 pi h into R1 square plus R2 square plus R1 into R2. So ಬೆಲೆಗಳನ್ನು ಅಲ್ಲಿಗೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಮಗೆ ಭಿನ್ನಕದ ಘನಫಲ ಸಿಗುತ್ತೆ 2970 ಸೆಂಟಿಮೀಟರ್ ಕ್ಯೂಬ್. ಅರ್ಥ ಆಗಿದೆಯಲ್ಲ? ನೆಕ್ಸ್ಟ್ ಐದನೇ ಲೆಕ್ಕ. ಮೇಲ್ಭಾಗದಲ್ಲಿ ತೆರೆದಿರುವ ಒಂದು ಪಾತ್ರೆಯು ಶಂಕುವಿನ ಭಿನ್ನಕದ ಆಕಾರದಲ್ಲಿದೆ. ಶಂಕುವಿನ ಭಿನ್ನಕದ ಎತ್ತರ 16 ಸೆಂಟಿಮೀಟರ್, ಅದರ ಕೆಳಭಾಗ ಮತ್ತು ಮೇಲ್ಭಾಗದ ತ್ರಿಜ್ಯಗಳು 8 ಮತ್ತು 20 ಸೆಂಟಿಮೀಟರ್ ಆಗಿವೆ. ಈ ಪಾತ್ರೆಯನ್ನು ಹಾಲಿನಿಂದ ಸಂಪೂರ್ಣವಾಗಿ ತುಂಬಿಸಲು 1 ಲೀಟರ್ ಹಾಲಿನ ಬೆಲೆ 20 ರೂಪಾಯಿ ಆದರೆ ಹಾಲನ್ನು ಕೊಳ್ಳಲು ಎಷ್ಟು ಹಣ ಬೇಕು?
ಇಲ್ಲಿ ನೋಡಿ, ಇದ್ರ R1 ಕೊಟ್ಟಿದ್ದಾರೆ, R2 ಕೊಟ್ಟಿದ್ದಾರೆ, ಇವನ್ H ಸಹ ಕೊಟ್ಟಿದ್ದಾರೆ ನಮಗೆ. ಸೊ ಹಾಗಾಗಿ ಡೈರೆಕ್ಟಾಗಿ ನಾವು ಶಂಕುವಿನ ಭಿನ್ನಕದ ಘನಫಲ, ಇಷ್ಟು ಡೈರೆಕ್ಟ್ ಆಗಿರೋ ಈಸಿ ಕ್ವಶನ್ಸನ್ನು ನಿಮಗೆ ಈ ರೈಟ್ ನಾವು ನಿಮಗೆ ಕೇಳಲ್ಲ, ಬಟ್ ಇದು ಈ ರೀತಿ ಪ್ರಶ್ನೆನೂ ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ ಬಿಡಿಸೋದು ಅಂತ. ಸೊ ಹಾಗಾಗಿ ಶಂಕುವಿನ ಘನಫಲಕ್ಕೆ ಸೂತ್ರ ಇದೆ 1/3 into pi h into R1 square plus R2 square plus R1 into R2. So ಎಲ್ಲ ಬೆಲೆಗಳನ್ನ ಅಲ್ಲಿಗೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಮಗೆ ಭಿನ್ನಕ ಘನಫಲ ಸಿಗುತ್ತೆ 10,449.9 ಸೆಂಟಿಮೀಟರ್ ಕ್ಯೂಬ್. 1 ಲೀಟ್ರಿಗೆ 1000 ಸೆಂಟಿಮೀಟರ್ ಕ್ಯೂಬ್ ಆದರೆ 10,450ಕ್ಕೆ 10.45 ಲೀಟರ್ ಆಗುತ್ತೆ. 1 ಲೀಟ್ರ್ ಹಾಲಿಗೆ 20 ರೂಪಾಯಿ ಆದರೆ 10.45 ಲೀಟ್ರಿಗೆ 209 ರೂಪಾಯಿ ಆಗುತ್ತೆ. ಸೊ ಅರ್ಥ ಆಗಿದೆಯಲ್ಲ? ನೆಕ್ಸ್ಟ್ 2020ರಲ್ಲಿ ಸೆಪ್ಟೆಂಬರಲ್ಲಿ ಕೇಳಿರೋದು, ಒಂದು ಔಷಧ ಕ್ಯಾಪ್ಸುಲ್ನ ಆಕಾರವು ಒಂದು ಸಿಲಿಂಡರಿನ ಪ್ರತಿ ಪಾದಗಳಲ್ಲಿ ಒಂದೊಂದು ಅರ್ಧಗೋಳವನ್ನು ಅಂಟಿಸಿ ಮಾಡಿದೆ. ಕ್ಯಾಪ್ಸುಲ್ನ ಸಂಪೂರ್ಣ ಉದ್ದವು 14 ಮಿಲಿಮೀಟರ್ ಮತ್ತು ಅದರ ವ್ಯಾಸವು 5 ಮಿಲಿಮೀಟರ್. ಅದರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಸಂಪೂರ್ಣ ಎತ್ತರ 14 ಮಿಲಿಮೀಟರ್, ಇದರ ಎತ್ತರ ಏನು ವ್ಯಾಸ ಏನಾಗಿದೆ 5 ಮಿಲಿಮೀಟರ್. ಸೊ ಹಾಗಾಗಿ ತ್ರಿಜ್ಯ ಗೊತ್ತಾಗುತ್ತೆ 2.5 ಮಿಲಿಮೀಟರ್ ಆಯಿತು. ಸೊ ಹಾಗಾಗಿ ಅರ್ಧಗೋಳದ ವ್ಯಾಸ ಕೊಟ್ಟಿದ್ದಾರೆ, ತ್ರಿಜ್ಯ ಗೊತ್ತಾಯಿತು, ಕ್ಯಾಪ್ಸುಲ್ನ ಎತ್ತರ ಹೆಚ್ಚು ಕೊಟ್ಟಿದ್ದಾರೆ 14 ಮಿಲಿಮೀಟರ್. ಸೊ ಬರೀ ಸಿಲಿಂಡರಿನ ಎತ್ತರ ಅಂತ ತೆಗೆದುಕೊಂಡಾಗ ಎರಡೂ ಕಡೆ ನಮಗೆ ಅರ್ಧಗೋಳಗಳಿದ್ದಾವೆ. ಹಾಗಾಗಿ ಎರಡೂ ಕಡೆಯಿಂದ 2.5 2.5 ಕೂಡಿಸಿದ್ರೆ 5 ಆಗುತ್ತೆ. ಸೊ h minus 14 minus 5 ಮಾಡಿದ್ರೆ 9 ಮಿಲಿಮೀಟರ್ ಆಗುತ್ತೆ. ಹಾಗಾಗಿ ಕ್ಯಾಪ್ಸುಲ್ನ ಮೇಲ್ಮೈ ವಿಸ್ತೀರ್ಣ is equal to ಎರಡು ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತಲೂ ಹಾಕೊಳ್ಳಿ, ಅಥವಾ ಬಿಡಿಸಿ ನೀವು ಈ ರೀತಿ ಬರೆದ್ರೂ ನಡೆಯುತ್ತೆ. ಸೊ ಫಾರ್ಮುಲಾಸ್ಗಳನ್ನ ಬರ್ಕೊಳ್ಳಿ. ಫಾರ್ಮುಲಾ ಬರೆದು ಯಾವ್ದು ಕಾಮನ್ ಇದೆ ಅದನ್ನು ನೋಡಿ ಹೊರಗಡೆ ತೆಗೆಯೋಣ. ಸೊ 2 pi r common ಇರೋದ್ರಿಂದ ಒಳಗಡೆ ಉಳಿಯೋದು 2r plus h. So ಎಲ್ಲ ಬೆಲೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಕ್ಯಾಪ್ಸುಲ್ನ ಮೇಲ್ಮೈ ವಿಸ್ತೀರ್ಣ 220 ಚದರ ಮಿಲಿಮೀಟರ್ ಆಗುತ್ತೆ. ನೆಕ್ಸ್ಟ್ ಅದೇ ರೀತಿಯ ಸ್ವಲ್ಪ ಚೇಂಜ್ ಮಾಡಿರುವಂಥ ಕ್ವಶನ್ ಮಾಡೆಲ್ ಪೇಪರಲ್ಲಿ ಕೇಳಿದ್ದಾರೆ. ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಆಟಿಕೆಯನ್ನು ಸಿಲಿಂಡರಿನ ಆಕಾರದ ಒಂದು ಬದಿಗೆ ಒಂದು ಅರ್ಧಗೋಳ ಮತ್ತು ಇನ್ನೊಂದು ಬದಿಗೆ ಒಂದು ಶಂಕುವನ್ನು ಅಂಟಿಸಿ ಮಾಡಲಾಗಿದೆ. ಸಿಲಿಂಡರಿನ ಆಕಾರದ ಭಾಗದ ಉದ್ದವು 20 ಸೆಂಟಿಮೀಟರ್ ಮತ್ತು ಅದರ ವ್ಯಾಸವು 10 ಸೆಂಟಿಮೀಟರ್ ಆಗಿದೆ. ಶಂಕುವಿನ ಭಾಗದ ಓರೆ ಎತ್ತರ 3 ಸೆಂಟಿಮೀಟರ್ ಆಗಿದ್ದರೆ ಆಟಿಕೆಯ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ. ಸೊ ಓರೆ ಎತ್ತರ ಎಲ್ ಕೊಟ್ಟಿದ್ದಾರೆ ಶಂಕುವಿನಲ್ಲಿ, ಅದೇ ರೀತಿ ಅದರ ಸಂಪೂರ್ಣ ಸಿಲಿಂಡರಿನ ಆಕಾರದ ಭಾಗದ ಉದ್ದ 20 ಸೆಂಟಿಮೀಟರ್ ಎಚ್ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ವ್ಯಾಸವನ್ನು ಕೊಟ್ಟಿದ್ದಾರೆ 10 ಸೆಂಟಿಮೀಟರ್. ಹಾಗಾಗಿ ವ್ಯಾಸ 10 ಅಂದರೆ ಆರ್ ಏನಾಗುತ್ತೆ 5 ಸೆಂಟಿಮೀಟರ್ ಬರುತ್ತೆ, ರೈಟ್. ಸೊ ಹಾಗಾಗಿ ಅರ್ಧಗೋಳದ ವ್ಯಾಸನೂ ಆರೇನೆ, ತ್ರಿಜ್ಯನೂ ಆರೇನೆ, ಸಿಲಿಂಡರಿನ ಆಕಾರ ಭಾಗದ ತ್ರಿಜ್ಯನೂ 5 ಸೆಂಟಿಮೀಟರ್ ಆಗುತ್ತೆ. ಸೊ ಶಂಕುವಿನ ಎತ್ತರ ಎಲ್ ಕೊಟ್ಟಿದ್ದಾರೆ, ಸಿಲಿಂಡರಿನ ಭಾಗದ ಹೆಚ್ಚು ಉದ್ದ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಆಟಿಕೆಯ ಮೇಲ್ಮೈ ವಿಸ್ತೀರ್ಣ is equal to ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಸೊ ಸೂತ್ರ ಬರೆಯೋಣ, 2 pi r square plus 2 pi r h plus pi r l. So 2 ಇದು ಪೈ ಎಲ್ಲ ಪೈ ಆರ್ ಕಾಮನ್ ಇರೋದ್ರಿಂದ ತೆಗೆದ್ರೆ ಉಳಿಯುವಂಥದ್ದು 2r plus 2h plus 1. So ಬೆಲೆಗಳು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಆಟಿಕೆಯ ಸಂಪೂರ್ಣ ಮೇಲ್ಮೈ ವಿಸ್ತೀರ್ಣ 990 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಮಾಡೆಲ್ ಕ್ವಶನ್ ಪೇಪರಲ್ಲಿ ಈ ಪ್ರಶ್ನೆ ಕೇಳಿದ್ದಾರೆ ಮಕ್ಕಳೇ. ಈ ರೀತಿ ಪ್ರಶ್ನೆ, ಈ ಒಂದು ಚಿತ್ರ ನೋಡಿದ್ರೆ ಅರ್ಥ ಆಗುತ್ತೆ. ಇಲ್ಲಿ ಒಂದು ಶಂಕು ಇದೆ, ಒಂದು ಅರ್ಧಗೋಳ ಇದೆ. ಸೊ ಶಂಕುವಿನ ಎತ್ತರವನ್ನ ಕೊಟ್ಟಿದ್ದಾರೆ 4 ಸೆಂಟಿಮೀಟರ್, ಮತ್ತೆ ತ್ರಿಜ್ಯ ಕೊಟ್ಟಿದ್ದಾರೆ 3 ಸೆಂಟಿಮೀಟರ್. ಸೊ ನಾವೀಗ ಕಂಡುಹಿಡಿಬೇಕಾಗಿರೋದು ಓರೆ ಎತ್ತರವನ್ನ ಕಂಡುಹಿಡ್ಕೊಂಡು ಆಟಿಕೆಯ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ಹಾಗಾಗಿ ಫಸ್ಟ್ ಶಂಕುವಿನ ಭಾಗದ ವ್ಯಾಸ R ಅಂದ್ರೆ ತ್ರಿಜ್ಯ 3 ಸೆಂಟಿಮೀಟರ್, ಎತ್ತರ 4 ಕೊಟ್ಟಿದ್ದಾರೆ. ಸೊ ಓರೆ ಎತ್ತರ ಎಲ್ ಕಂಡುಹಿಡಿಬೇಕು. ಎಲ್ ಕಂಡುಹಿಡಿಬೇಕು ಅಂದ್ರೆ we have formula square root of L h square plus r square. So ಬೆಲೆಗಳು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ 16 ಪ್ಲಸ್ 9 ಆಗುತ್ತೆ. ಸೊ ಅಲ್ಲಿಗೆ ಎಲ್ 5 ಸೆಂಟಿಮೀಟರ್ ಆಗುತ್ತೆ. ಹಾಗಾಗಿ ಆಟಿಕೆಯ ಮೇಲ್ಮೈ ವಿಸ್ತೀರ್ಣ is equal to ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಸೊ ಅಲ್ಲಿಗೆ 2 pi r square plus pi r l ಮಾಡಿದ್ರೆ ಪೈ ಆರ್ ಕಾಮನ್ ತೆಗೆದ್ರೆ ಉಳಿಯೋದು 2r plus L. ಬೆಲೆಗಳನ್ನ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ 103.62 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ನೆಕ್ಸ್ಟ್ ನಿಮಗೆ ನೋಡಿ 2022ರಲ್ಲಿ 2 ವರ್ಷದ ಹಿಂದೆ ನಿಮಗೆ ಕೇಳಿದ್ದಾರೆ. ಸೊ ಅದೇ ರೀತಿಯ ಜೂನಲ್ಲಿ ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲಿ ನಮಗೆ ಇಲ್ಲೇನಿದೆ ಮಕ್ಕಳ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ಶಂಕುವಿನ ಆಕಾರದ ಒಂದು ಇದನ್ನ ಕೊಟ್ಟಿದ್ದಾರೆ, ಒಂದು ಸಿಲಿಂಡರ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಸಿಲಿಂಡರಿನ ಆಕಾರದ ಮರಳಿನ ಘನಫಲ ಕಂಡುಹಿಡಿಬೇಕು, ಎರಡೂ ಸಮ ಆಗಿರುತ್ತೆ, ಅದ್ರೊಳಗಿಂದ ಇದಕ್ಕೆ ಸುರಿದಾಗ ಈ ಥರ ಆಗಿರುತ್ತೆ. ಸೊ ಇದೇ ರೀತಿ ಲೆಕ್ಕ ನಾನು ಹಿಂದಿಂದ ಒಂದು ಅರ್ಧಗೋಳದೊಳಗಿರೋ ಮರಳನ್ನ ಶಂಕುವಿನ ಆಕೃತಿಗೆ ಬಂದಾಗ ಏನಾಗುತ್ತೆ ಲೆಕ್ಕವನ್ನು ಎಕ್ಸ್ಪ್ಲೇನ್ ಮಾಡಿದೆ. ಸೊ ವಿಡಿಯೋನ ಪಾಸ್ ಮಾಡಿಕೊಂಡು ಯಾವ ರೀತಿ ಸಾಲ್ವ್ ಮಾಡೋದು ನೋಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಲೆಕ್ಕ ನೋಡೋಣ. ಒಂದು ಅರ್ಧಗೋಳದ ಮೇಲೆ ಅದೇ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವನ್ನು ಕೂಡಿಸಿ ಒಂದು ಆಟಿಕೆಯನ್ನು ಚಿತ್ರದಲ್ಲಿ ತೋರಿಸಿದಂತೆ ಮಾಡಿದೆ. ಅವೆರಡರ ವೃತ್ತಾಕಾರದ ಪಾದದ ತ್ರಿಜ್ಯವು 21 ಸೆಂಟಿಮೀಟರ್ ಆಗಿದೆ. ಆಟಿಕೆಯ ಒಟ್ಟು ಎತ್ತರ 49 ಸೆಂಟಿಮೀಟರ್ ಆಗಿದೆ. ಆ ಆಟಿಕೆಯ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಿರಿ. ಸೊ ಇಲ್ಲಿ ಶಂಕುವಿನ ತ್ರಿಜ್ಯ, ಅರ್ಧಗೋಳದ ತ್ರಿಜ್ಯ ಎಷ್ಟಾಗಿದೆ? 21 ಸೆಂಟಿಮೀಟರ್ ಆಗಿದೆ. ಸೇಮ್ ಇದೇ ರೀತಿಯ ಚಿತ್ರದ ಲೆಕ್ಕವನ್ನು ಮಾಡಿದೆ. ಸೊ ನೀವಿಲ್ಲಿ ಓರೆ ಎತ್ತರವನ್ನು ಕಂಡುಹಿಡ್ಕೊಳ್ಳಿ. ಸೊ ಓರೆ ಎತ್ತರ 35 ಸೆಂಟಿಮೀಟರ್ ಬರುತ್ತೆ. ಹಾಗಾಗಿ ಆಟಿಕೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಏನಾಗುತ್ತೆ? ಶಂಕುವಿನ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ಮೇಲ್ಮೈ ವಿಸ್ತೀರ್ಣ. ಸೊ ಸೂತ್ರಕ್ಕೆ ಹಾಕಿ ಬೆಲೆಗಳನ್ನು ಹಾಕಿದ್ರೆ ಈಸಿಯಾಗಿ ನಿಮಗೆ ಲೆಕ್ಕ ಬಿಡಿಸ್ಬೋದು. ನೆಕ್ಸ್ಟ್ ಇದೇ ರೀತಿಯ ಕ್ಯಾಪ್ಸುಲ್ ಅಂತ ಒಂದು ಲೆಕ್ಕ ಬಿಡಿಸಿದೆ. ಎರಡೂ ಕಡೆ ಅರ್ಧಗೋಳ ಇದೆ, ಮಧ್ಯದಲ್ಲಿ ಸಿಲಿಂಡರ್ ಇದೆ. ಸೊ ಹಾಗಾಗಿ ಈ ಲೆಕ್ಕವನ್ನು ಸಹ ನೀವು ವಿಡಿಯೋ ಪಾಸ್ ಮಾಡಿಕೊಂಡು ಓದ್ಕೊಳ್ಳಿ. 2020ನಲ್ಲಿ ಪ್ರಿಪರೇಟರಿಯಲ್ಲಿ ಕೇಳಿದ್ದಾರೆ. ಸೊ ಅರ್ಧಗೋಳದ ವ್ಯಾಸ 1.2 ಮೀಟರ್ ಅಂದರೆ ತ್ರಿಜ್ಯ 0.6 ಮೀಟರ್ ಆಗುತ್ತೆ. ಟ್ಯಾಂಕ್ನ ಉದ್ದನೂ ಕೊಟ್ಟಿದ್ದಾರೆ 4.2 ಮೀಟರ್. ಸೊ ಹಾಗಾಗಿ ಸಿಲಿಂಡರಿನ ಉದ್ದ ಅಂತ ಬಂದರೆ 4.2 ಮೈನಸ್ 1.2 ಮಾಡಿದ್ರೆ 3 ಮೀಟರ್. ಸೊ ಹಾಗಾಗಿ ಟ್ಯಾಂಕಿನ ಗಾತ್ರ ಏನಾಗುತ್ತೆ? ಅರ್ಧಗೋಳದ ಘನಫಲ ಪ್ಲಸ್ ಸಿಲಿಂಡರಿನ ಘನಫಲ ಪ್ಲಸ್ ಅರ್ಧಗೋಳದ ಘನಫಲ. ಸೊ ಎಲ್ಲ ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡಿ ಈ ಲೆಕ್ಕವನ್ನು ಬಿಡಿಸಿ. ಸೊ ಈಸಿಯಾಗಿ ಲೆಕ್ಕವನ್ನು ಬಿಡಿಸ್ಬೋದು. ಇದೇ ರೀತಿಯ ಅನ್ವಯದ ಲೆಕ್ಕಗಳನ್ನ ನಿಮ್ಮ ಫೈನಲ್ ಎಕ್ಸಾಮಲ್ಲಿ 5 ಅಂಕಕ್ಕೆ ಕೇಳ್ತಾರೆ.